ಹಲೋ,
ಹಲೋ,
ಯಾಕಮ್ಮ ಫೋನ್ ಕಟ್ ಮಾಡ್ತಾ ಇದೀಯಾ?
ನೀವೇ ಮಾಡೀರಿ?
ಅದೇ ಫೋನ್ ಕಟ್ ಮಾಡಿದ್ರಲ್ಲ, ಯಾಕೆ?
ನೀವೇ ಮಾಡಿರಿ.
ಅವ್ರು ಏನಾಗ್ಬೇಕು ತಮಗೆ?
ಯಾಕ್ರಿ ಹೇಳ್ರಿ ಏನು?
ಈಗ ನಿಮ್ಮ ವಿರುದ್ಧ ಒಂದು ಕೇಸ್ ಕೊಟ್ಟಿದ್ದಾರೆ.
ಹಾಂ,
ಮಗ ಮತ್ತೆ ನೀವು ಕೂಡಿ ಅವನು ಹೊಡೆದು ಹೊರಗೆ ಹಾಕಿದ್ದೀರಂತೆ.
ಹೌದ್ರಿ?
ಹೌದೌದು,
ಅವ್ನ ಕರ್ಕೊಂಬರ್ರಿ ಮನೆಗೆ.
ಕರ್ಕೊಂಡು ಬರೋದಲ್ಲಮ್ಮ, ಈಗ ನಾಳೆ ಬಂದು ಭೇಟಿಯಾಗಿ.
ಹಾಂ,
ನಾಳೆ ಬಂದು ಸ್ಟೇಷನ್ಗೆ ಬಂದು ಭೇಟಿಯಾಗಿ ನೀವು ಮತ್ತೆ ನಿಮ್ಮ ಮಕ್ಕಳು.
ಹ್ಞೂ ರೀ. ಹಾಂ, ನಾವ್ಯಾಕೆ ಬರ್ಬೇಕಲ್ರಿ?
ನೀವು ಯಾಕೆ ಬರ್ಬೇಕಂದ್ರೆ ನಿಮ್ಮ ಮೇಲೆ ಕೇಸ್ ಮಾಡಿದ್ದಾರೆ ನೋಡಿ.
ಹೌದ್ರಾ?
ಹೌದೌದು, ಎಲ್ಲಿದ್ದೀರಾ ಈಗ?
ಬಾ ಅನ್ರಿ ಅವಾಗ, ಬಾ ಅನ್ರಿ.
ಹಲೋ,
ಹ್ಞೂ, ಬಾ ಅನ್ರಿ ಅವಾಗ.
ಎಲ್ಲಿ ಬರಬೇಕಮ್ಮ?
ಅವ್ರು ಏನು ಹೇಳ್ಯಾರ ಅಲ್ಲಿ ಬಾ ಅನ್ರಿ.
ಈಗ ಅವರು ನಿಮ್ಮ ಮೇಲೆ ಕೇಸ್ ಮಾಡಿದ್ದಾರೆ. ಅವರು ಏನಂದ್ರೆ ಅವರು ಬೆಳೆದಿರುವಂತಹ ಬೆಳೆ ಹೊಲದಲ್ಲಿ ಬಾಳಿ ಅದು ಏನೇನು ಹಚ್ಚಿದ್ದೀರಂತೆ, ಅವ್ರದ್ದು ಎಲ್ಲ ಕಡಿದು ಹೊರಗಡೆ ಮಾರ್ಕೊಂಡು ಹಣ ಮಾಡಿಕೊಂಡು ಅವ್ನು ಹೊರಗೆ ಹಾಕಿದ್ದೀರಿ, ಹೊಡೆ ಬಡೆ ಮಾಡಿದ್ದೀರಂತೆ.
ಹ್ಞೂ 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 ಹೌದ್ರಿ. ಯಾರು ಹೇಳ್ಯಾರ ನಿಮ್ಗೆ?
ಯಾರು ಹೇಳ್ತಾರೆ? ಮತ್ತೆ ಪೂಜಾರಿ ಅವರೇ ಹೇಳಿದ್ದಾರಲ್ಲ.
ಹ್ಞೂ,
ಈಗ ಎಷ್ಟು ದುಡ್ಡು ಮಾಡಿದ್ದೀರಾ ನೀವು?
ಯಾವ ಅವ್ರನ್ನ ಕೇಳಿ,
ಯಾರನ್ನ ಕೇಳೋದು?
ಅವ್ರನ್ನ ಕೇಳಿಲ್ಲ.
ಅದೇ ಅವರು ಇಲ್ಲಿ ಕೇಸ್ ಬರೆದಿಟ್ಟು ಹೋಗಿದ್ದಾರೆ, ಏನಂದ್ರೆ ಇಷ್ಟೆಲ್ಲ ಹಣ ಹಣ ಮಾಡಿಕೊಂಡು ನಾನು ಹೊರಗಡೆ ಹಾಕಿದ್ದಾರೆ ಅಂತ ಹೇಳಿದ್ದಾರೆ.
ಹಾಂ, ಹೌದು ಹೌದು.
ಹೌದು,
ಯಾರು ಹೇಳ್ತಾರೆ ಯಪ್ಪ? ಯಾವ್ರು ಹೇಳ್ರಿ ನಿನಗೆ, ಅಲ್ಲಿ ಯಾರು ಹೇಳ್ರಿ?
ಅಲ್ಲಿ ಇಲ್ಲಿ ಬಸ್ ಸ್ಟ್ಯಾಂಡ್ ಮೇಲೆ ಮನ್ಕೊಳ್ಳೋದು, ಮತ್ತೆ ತಂಡೆ ನಡುಗ್ತಾ ಇದ್ದಾರಂತೆ ಅವರು.
ಹಾಂ ಹ್ಞೂ
ಯಾಕೆ ಈಗ ನಿಮ್ಮ ಗಂಡಾಗಿ ಎಷ್ಟು ಬೇಜ ಬೇಸರ ಆದ್ರ ನಿಮಗೆ?
ಹಾಂ,
ನಿಮ್ಮ ಗಂಡ ಎಷ್ಟು ಬೇಸರ ಆದ್ರ ನಿಮಗೆ?
ಅವ್ರು ಯಾಕೆ ಬೇಸರಕ್ಕಾರೆ? ಅವ್ರು ಹೆಂಡ್ರ ಮಕ್ಳ ಹೋಗಿರ್ತಾರೆ ಅವ್ರು.
ಯಾರು ಮ ನೀವೇನು ಹೆಂಡ್ರಲ್ವಾ?
ಅವ್ರು ಹೌದು ಕರೆ ರೀ. ಅವ್ರನ್ನ ಅವ್ರೆಲ್ಲ ಆಸ್ತಿಗೆ ಅವರು ಮನೆ ಹೊಲ ಅಲ್ಲೇ ಬರ್ತಾರೆ ಅವರು.
ಅವ್ರಂದ್ರೆ ನೀವೇನು ಅವ್ರ ಪತ್ನಿ ಅಲ್ವಾ?
ಯಾರು ಹೇಳ್ತಾರೆ ರೀ?
ಹ್ಞೂ, ಮತ್ತೆ ಮತ್ತೆ ನೀವು ನೀವೇ ಏನು ಕೇಳೋದು ಅವ್ರನ್ನ?
ಅವ್ರು ಕೇಳ್ರಿ. ಯಾರು ಕರ್ಕೊಂಡು ಯಾರು ಕರ್ಕೊಂಡು ಕೇಳ ಯಾ ಕೊಟ್ಟಾರ ಅವನ್ನ ಕರ್ಕೊಂಬಂದು ಹೇಳಲ್ರಿ. ಯಾವ ಏನು ಬಡ್ದೀವಿ ಅವ್ನು, ಏನು ಜಗಳಾಡಿವು?
ಎಂದು ಜಗಳ ಆಡಿದಾರ ಅಂದರೆ ಮತ್ತೆ ನಿಮ್ಮ ಮೇಲೆ ಯಾಕೆ ಕೊಟ್ಟಿದ್ರು? ನೀವೇನು ಅವ್ರ ಪತ್ನಿನಾ ಅಥವಾ ಯಾರು ನೀವು?
ಯಾರು ಅವ ಹೇಳ್ತಾನ್ರಿ. ನಮ್ಗೇನು ಹಾಕ್ತಾರ ಕೊಟ್ಟಾರ ಏನು ಏನು ಹೆಂಡ್ರ ಮಕ್ಳು ಅಂದೇನು ನಮ್ಮ ಕೂಡ ಬೇಡ ಹಚ್ಚಾರ ಅಲ್ಲಿ ಹೋಗತ್ತಾನ ಅಲ್ಲೇ ಅದಾನ್ರಿ ಅವ.
ಹೌದು, ಎಲ್ಲಿರೋದು ಅವರು? ಮತ್ತೆ ನಿಮ್ಮ ಹೆಸ್ರು ಯಾಕೆ ಕೊಟ್ಟಿದ್ದಾರೆ ಇಲ್ಲಿ?
ಯಾವ ನೋಡಿ ಯಾಕೆ ಕೊಟ್ಟಾರ?
ಹೌದಾ? ಮತ್ತೆ ಸಾಕಷ್ಟು ಹಣ ಮಾಡಿಕೊಂಡು ಹೊರಗೆ ಹಾಕಿದಾರ ಅಂತ ಹೇಳ್ತಾರೆ.
ಹೊರಗೆ ಯಾಕೆ ಹಾಕಿ ನಾವು ನಾವು ಅಲ್ಲಿ ಹೋಗಿ ಅಲ್ಲೇ ಹೋಗ್ತಾನ, ಅಲ್ಲೇ ಇರ್ತಾನೆ. ನಾವ್ ಯಾಕೆ ಅವ್ನ ಹೊರಗೆ ಹಾಕುದ್ರಿ?
ಸಾಕಷ್ಟು ಬಂಗಾರ ಬೆಳ್ಳಿ ಮಾಡಿಕೊಂಡು ಅವನ ಕಡೆ ಆ, ಪ್ರತಿನಿತ್ಯ ಹಣ ತಂದು ಕೊಡ್ತಿದ್ರಂತೆ. ಏನೋ ಒಂದು ರೂಪಾಯಿ ಕೊಡ್ಲಾರ್ದೆ ಅವನು ಹೊಡೆ ಬಡೆ ಮಾಡಿದ್ದೀರಂತೆ.
ಹಾಂ, ಅವನ್ ಯಾಕೆ ಹೊಡಿ ಹೊಡಿ ಮಾಡೋದ್ರಿ? ಕೇಳ, ಯಾರು ಹೊಡೆದಾರೋ ಯಾರು ಬಡ್ದಾರೋ ಕೇಳ್ರಿ.
ನೀವು ಎಲ್ಲಿ ಇರೋದೀಗ?
ಅಮ್ಮನ ನಡ ಮುರ್ದ ನಡ ಮುರ್ದ ಎರಡು ಲಕ್ಷ ರೂಪಾಯಿ ದವಾಖಾನೆ ಹಾಕಿ ನನ್ನ ನಡ ಮುರ್ದು ಬ ದವಾಖಾನೆ ಹಾಕಿದ್ರ ಅವನ್ಗೆ ಏನು ಮಾಡಲಿಪ್ಪ?
ನಿಮ್ಮನ್ನೇ ಹೊಡೆದಿದ್ದಾರ ಅವರು?
ಹಾಂ.
ಎಷ್ಟು ಚೆನ್ನಾಗಿರೋ, ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀರಾ, ಮತ್ತೆ ಅವ್ನು ನಿಮ್ಮ ಮೇಲೆ ಯಾಕೆ ಕೇಸ್ ಕೊಟ್ಟ?
ಹಾಂ, ಯಾಕೆ ಕೊಟ್ಟಾರ?
ಯಾಕೆ ನಿಮಗೆ ಅವ್ರಿಗೆ ಏನೋ ದ್ವೇಷ ಇದೆಯಾ?
Oh yeah.
ಚಲೋ ಅದಾನ್ರಲ್ಲೇ.
ಏನಾಯ್ತಮ್ಮ? ಹಲೋ,
ಚಲೋ ಅದಾನ್ರಿ, ಚಲೋ ಅದಾನ್ರಿ. ಹೋಗ್ಯಾನ ನಮ್ಮ ಹೆಂಡ್ತಿ ರೀ.
ಎಲ್ಲಿ ಅತ್ತೆ ಅಂತೇಳಿ ಹೋಗಿದ್ದಾರಾ?
ಹಾಂ,
ಎಲ್ಲಿ ಹೋಗಿದ್ದಾರೆ ಈಗ ಅವರು?
ಅವ್ರ ಹೆಂಡ್ತಿ ಚಕ್ರಿ.
ಎಷ್ಟು ಜನ ಅವ್ರಿಗೆ ಹೆಂಡ್ರು?
ಹಾಂ,
ಎಷ್ಟು ಜನ ಅಮ್ಮ ಅವ್ರಿಗೆ ಹೆಂಡ್ರು?
ಇಬ್ರು ರೀ.
ಏ ಏನಮ್ಮ ಸರಿಯಾಗಿ ಮಾತಾಡ್ಕೋ. ಎಷ್ಟು ಎರಡು ಜನ? ಅವರು ಒಬ್ಬರೇ ಅಂತ ಹೇಳ್ತಾರೆ, ನೀನು ನೋಡಿದ್ರೆ ಎರಡು ಜನ ಅಂತ ಹೇಳ್ತೀಯಾ. ಚೆನ್ನಾಗಿ ಮಾತಾಡಮ್ಮ.
ಇಬ್ರು ಇಬ್ರು ರೀ.
ಇಬ್ರಂದ್ರೆ ನೀವು ಅವ್ರ ಹೆಂಡ್ರಲ್ವಾ? ನೀವು ಅವ್ರ ಹೆಂಡ್ರಲ್ವಾ?
Oh yeah.
ಹೌದಲ್ಲ.
ಹ್ಞೂ, ಮತ್ತೆ ಅಲ್ಲಿ ಹೆಂಡ್ರ ಅಂತೇಳಿ ಹೋಗಿದಾನಂತ ನೀನು ಹೇಳ್ತೀಯಾ, ಮತ್ತೆ ನೀನೇ ಹೆಂಡ್ರ ಅಂತ ಅವ್ರು ಹೇಳ್ತಾರೆ.
ಇಬ್ರು ಹೆಂಗೆ ಹೋಗಿರ್ಲಿ ನಾವು?
ಹ್ಞೂ, ಮತ್ತೆ ನೀ ಅವಳಂತೇಳಿ ಹೋಗಿದ್ದಾಳೆ ಅವಳಂತೇಳಿ ಹೋಗಿದ್ದಾಳೆ ಅಂತ ಹೇಳ್ತೀಯ. ಮತ್ತೆ ಈ ಈತ ಈ ತಮ್ಮ ಈತ ಈತ ಬಂದರೆ ಇಲ್ಲಿ ಏನು ಕೊಡ್ತಾನಂದ್ರೆ
ಅವ್ರು ಅವ್ರು ಇದ್ದಿದ್ದು ಅಲ್ಲೇ ಇರ್ತಾರೆ.
ಎಲ್ಲಿ ಎಲ್ಲಿ ಇರೋದು? ಹೆಣ್ಮಗಳು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾಳೆ, ಬರ್ಕೊಡ್ರಿ ಇದು. ಹಾಂ ಹೇಳಿ ಹೇಳಿ ಅಮ್ಮ ಹೇಳಿ.
ಅಲ್ಲೇ ಅದಾರೆ, ಅಲ್ಲೇ ಅದಾರ.
ಹಾಂ ಹೌದಾ? ಈಗ ನಿಮ್ಮ ಹೆಸ್ರಲ್ಲೇ ಎಷ್ಟು ಎಕರೆ ಇರೋದು ಹೊಲ?
ಓ,
ಎಷ್ಟು ಎಕರೆ ನಿಮ್ಮ ಹೆಸ್ರಲ್ಲೇ ಇರೋದು? ನಿಮ್ಮ ಹೆಸ್ರಲ್ಲೇ ಇರೋದಾ ಅಥವಾ ಪೂಜಾರಿ ಅವ್ರ ಹೆಸ್ರಲ್ಲೇ ಇರೋದಾ?
ಅವ್ರ ಚೆಕ್ ಐತ್ರಿ ಅದು, ಅವ್ರ ಹೆಸರ್ಲೇನ ಐತಿ.
ಅಲ್ಲಮ್ಮ, ಏನು ಅವ್ರ ಹೆಸ್ರಲ್ಲೇ ಇರೋದು ಅವ್ರ ಅಂತೇಳಿ ಐತಂತೆ, ಏನು ಹಣ ಕೊಟ್ಟಿದ್ದೀರಾ ಅವ್ನ ಕಡೆ ನೀನು? ಹಲೋ.
ಹೆದರ್ಕೊಂಡು ಕಾಲ್ ಕಟ್ ಮಾಡಿದ್ರು ನೋಡಿ.